Hi, hello, ನಮಸ್ಕಾರ. NOBLE TECHNICAL YouTube ಚಾನಲ್ಗೆ ಎಲ್ಲರೂ ಕೂಡ ಸ್ವಾಗತ. ನಾನು ನಿಮ್ಮ subhan sir. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ವಿ ಫೋರ್ ಸಬ್ಮರ್ಸಿಬಲ್ ಮೋಟಾರಿನ ವೈಂಡಿಂಗ್ ಕನೆಕ್ಷನನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈಗ ಆಲ್ರೆಡಿ ನಾನು ನಿಮಗೆ single phase V four submersible ಮೋಟಾರ್ನ ವೈಂಡಿಂಗನ್ನು ಬರೆದಿದ್ದೀನಿ. ಆಲ್ರೆಡಿ ಕೆಲವೊಂದಿಷ್ಟು ಕನೆಕ್ಷನ್ಸ್ ಕೂಡ ಹಾಕಿದ್ದೀನಿ. ಹಿಂದಿನ ವೀಡಿಯೋಸ್ಗಳಲ್ಲಿ ನಾವು ಕಾಯಿಲಲ್ಲಿ ಎಂಡ್ ಟು ಎಂಡ್ ಕನೆಕ್ಷನ್ ಆಗುತ್ತೆ ಅನ್ನೋದು ನಮಗೆ ಆಲ್ರೆಡಿ ಗೊತ್ತಿದೆ. ಇವತ್ತು single phase V four submersible ಅನ್ನುವಂಥ motor ಅಂದರೆ ಏನು ಅನ್ನೋದ್ರ ಬಗ್ಗೆ ಮೊದಲು ನಾವು ತಿಳ್ಕೊಳ್ಳೋಣ. ಅದಾದ ನಂತರ ಅದ್ರ ಒಳಗಡೆ ಇರ್ತಕ್ಕಂಥ ಒಂದು ವೈಂಡಿಂಗ್ ಯಾವ ರೀತಿ ಕನೆಕ್ಷನ್ ಆಗುತ್ತೆ, ಅದರಿಂದ ನಾವು ಕೇಬಲ್ ಕನೆಕ್ಷನ್ಗೆ ಯಾವ ರೀತಿ ಕನೆಕ್ಷನನ್ನು ಕೊಡಬೇಕು. ಇದು ನಿಮಗೆ ಚಿತ್ರದಲ್ಲಿ ನಾನು ಆಲ್ರೆಡಿ ತೋರಿಸಿದ್ದೀನಿ. ಇದು ನಮಗೆ ವಿ ಫೋರ್ ಸಬ್ಮರ್ಸಿಬಲ್ motor ಆಗಿದೆ. ನೀವು ಸಾಮಾನ್ಯವಾಗಿ ಬೋರ್ವೆಲ್ ಮೋಟರ್ಸ್ಗಳನ್ನು ನೋಡಿರ್ತೀರಿ. ಅದರಲ್ಲೇ ಇದು ನಾಲ್ಕು ಇಂಚಿನ ಸಿಂಗಲ್ ಫೇಸ್ ಸಬ್ಮರ್ಸಿಬಲ್ motor ಆಗಿರ್ತದೆ. ನಾಲ್ಕು ಇಂಚಿನ single phase V four submersible motor ಆಗಿರುತ್ತೆ. ಅದನ್ನು ನಾನು ನಿಮಗಿಲ್ಲಿ ಚಿತ್ರದಲ್ಲಿ ತೋರಿಸಿದ್ದೀನಿ. ಹಾಗೆ ನಿಮಗೆ ಇಲ್ಲಿ ಒಂದು ಕೇಬಲ್ ಕಾಣ್ತಾ ಇರ್ಬೋದು. ಆ ಕೇಬಲನ್ನು ಯಾವ ರೀತಿ ನಾವು ವೈಂಡಿಂಗ್ ಮಾಡಿದ ಮೇಲೆ ಕನೆಕ್ಷನ್ ಮಾಡಬೇಕು. ತುಂಬ ಜನಕ್ಕೆ ವೈಂಡಿಂಗ್ ಮಾಡ್ಲಿಕ್ಕೆ ಬರ್ತದೆ, ಆದರೆ ಕೇಬಲ್ ಕನೆಕ್ಷನ್ಸ್ನಲ್ಲಿ ಇದು ತುಂಬ ಡೌಟ್ ಇರ್ತದೆ. ಕಾರಣ ಇಷ್ಟೇ, ಮೋಟ್ರು ಇದು ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ತಿರುಗೋದ್ರಿಂದ ಕೆಲವೊಬ್ಬರಿಗೆ ಕನೆಕ್ಷನ್ಸ್ಗಳನ್ನು ಮಿಸ್ ಆಗ್ತಕ್ಕಂಥದ್ದು. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ನಿಮಗೆ single phase V four submersible ಮೋಟ್ರನ್ನ ಕನೆಕ್ಷನನ್ನು ನಾನು ತಿಳಿಸ್ಕೊಡ್ತಾ ಇದ್ದೆ. ಅದಕ್ಕಿಂತ ಮುಂಚೆ single phase V four submersible motor ಅಂದ್ರೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. Single phase V four submersible ಅಂತಂದರೆ ಕೇವಲ ಒಂದು ಫೇಸ್, ಒಂದು ನ್ಯೂಟ್ರಲ್ ಹಾಗೂ ಒಂದು ಪರ್ಮನೆಂಟ್ ಕೆಪಾಸಿಟರ್ನಿಂದ ನಡೆಯುವಂಥ ಮೋಟ್ರ್ಗಳನ್ನು ಸಿಂಗಲ್ ಫೇಸ್ motor ಅಂತ ಕರಿತೀವಿ. ಅದರಲ್ಲೇ ಇರ್ತಕ್ಕಂಥ ಒಂದು motor ಯಾವುದಪ್ಪ ಅಂತಂದರೆ ವಿ ಫೋರ್ ಸಬ್ಮರ್ಸಿಬಲ್ motor. ಯಾವ motor? V four submersible motor. ಏನು ಇದು ವಿ ಫೋರ್ ಅಂದರೆ ಏನು ಅಂದರೆ, ವಿ ಅಂದರೆ ವರ್ಟಿಕಲ್ ಅಂತ. ವಿ ಅಂದರೆ ವರ್ಟಿಕಲ್. ವರ್ಟಿಕಲ್ ಅಂದರೆ ಕನ್ನಡದಲ್ಲಿ ಲಂಬವಾಗಿರ್ತಕ್ಕಂಥದ್ದು. ಲಂಬ ಅಂದರೆ ನಿಂತ್ಕೊಂಡಿರ್ತಕ್ಕಂಥ. ನೋಡಿ, ಇಲ್ಲಿ ಕಾಣ್ತಾ ಇದೆ ಮೋಟ್ರು ನಿಂತ್ಕೊಂಡಿದೆ. ಇಂಥ ಎಲ್ಲ ಮೋಟರ್ಸ್ಗಳನ್ನು ವರ್ಟಿಕಲ್ ಮೋಟರ್ಸ್ ಅಂತ ಕರಿತೀವಿ.
ವರ್ಟಿಕಲ್ ಮೋಟಾರ್ಸ್ ಅಂತ ಕರಿತೀವಿ. ಇದರಲ್ಲಿ ನಿಮಗೆ ವಿ ತ್ರೀ ಮೋಟರ್ಸ್ ಕೂಡ ಇದ್ದಾವೆ, ವಿ ತ್ರೀ ಮೋಟರ್ಸ್ ಕೂಡ ಇದೆ. ಅಂದರೆ ವಿ ಅಂದರೆ ನಮಗೆ ಗೊತ್ತಾಯಿತು ವರ್ಟಿಕಲ್ ಅಂತ ಹೇಳಿ. ಈಗ ತ್ರೀ ಆ್ಯಂಡ್ ಫೋರ್ ಅಂತ ಇದೆ. ಫೋರ್ ಅಥವಾ ತ್ರೀ ಅಂದರೆ ಏನು? ಫೋರ್ ಅಂತ ಅಂದರೆ ನಾಲ್ಕು ಇಂಚು ಇರ್ತಕ್ಕಂತಹ ಬಾಡಿ. ನಮ್ಮ ಮೋಟ್ರಿನ ಬಾಡಿ ಎಷ್ಟಿದೆಯಪ್ಪ ಅಂತಂದರೆ ನಾಲ್ಕು ಇಂಚಿದೆ. ಸೊ ಹಾಗಾಗಿ ಅದನ್ನು ವಿ ಫೋರ್ ಸಬ್ಮರ್ಸಿಬಲ್ ಅಂತ ಕರಿತೀವಿ. ಅದಕ್ಕೆ ನಾನು ನಿಮ್ಗೆ ಹೇಳಿದ್ದೀನಿ, ಇಲ್ಲಿ ವಿ ಫೋರ್ ಅಂತಂದರೆ ಏನಪ್ಪ ಅಂತಂದರೆ ವರ್ಟಿಕಲ್ ಫೋರ್. ಅಂದರೆ ವರ್ಟಿಕಲ್ ಅಂದರೆ ಲಂಬವಾಗಿ ನಿಂತ್ಕೊಂಡಿದೆ ಮೋಟ್ರು, ಅದರ ಅದರ ಸುತ್ತಳತೆ ನಾಲ್ಕು ಇಂಚಿದೆ, ಅದಕ್ಕೆ ನಾಲ್ಕು ಇಂಚಿನ ಬಾಡಿ ಅಂತ ಕರಿತೀವಿ, ಅದನ್ನು ವಿ ಫೋರ್ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ನೋಡೋದಾದರೆ ಸಬ್ಮರ್ಸಿಬಲ್ ಅಂತ ಇದೆ. ಸಬ್ಮರ್ಸಿಬಲ್ ಅಂದರೆ ಏನು? ಸಬ್ಮರ್ಸಿಬಲ್ ಅಂತ ಅಂದರೆ ಏನು ಅಂತಂದರೆ ನೋಡಿ, ಪಂಪು ಇದೇನಿದು ಪಂಪ್ ಇದೆ, ಇದೇನಿದೆ ಮೋಟಾರ್ ಇದೆ. ನಿಮಗಿಲ್ಲಿ ಕಾಣಿಸ್ತಾ ಇರ್ಬೋದು ಚಿತ್ರದಲ್ಲಿ, ಮೇಲ್ಗಡೆದು ಪಂಪ್ ಇದೆ, ಕೆಳಗಡೆದು ಮೋಟ್ರ್ ಇದೆ. ಮೇಲ್ಗಡೆ ನಿಮಗೆ ಇದನ್ನು ನಾವು pipe or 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 nipple nipple joint pipe ಅಂತ ಕರಿತೀವಿ. ಇದನ್ನೇನಂತ ಕರಿತಾ ಇದ್ದೀವಿ? ನಿಪ್ಪಲ್ ಜಾಯಿಂಟ್ ಪೈಪ್ ಅಂತ ಕರಿತೀವಿ. ಕಾರಣ, ಮೋಟಾರಿಗೆ ಮೊದಲು ನಾವು ನಿಪ್ಪಲ್ ಪೈಪ್ ಹಾಕಬೇಕು, ಡೈರೆಕ್ಟಾಗಿ ನಾವು ಪೈಪ್ ಹಾಕ್ಲಿಕ್ಕೆ ಬರಲ್ಲ. ಸೊ ಹಾಗಾಗಿ ಒಂದು ಜಾಯಿಂಟ್ ಪೈಪನ್ನು ನಾವು ಕೊಡ್ತೀವಿ, ಅಲ್ಲಿಂದ ಅದು ಮೋಟ್ರು ಹೋಗ್ತಾ ಹೋಗುತ್ತೆ. ಇವುಗಳನ್ನು ಇನ್ಸ್ಟಾಲೇಷನ್ ಮಾಡುವಾಗ ಅದರ ಪ್ರೋಸೆಸ್ ಬೇರೆ. ಮೋಟ್ರ್ಗಳ ಇನ್ಸ್ಟಾಲೇಷನ್ ಅಂತಂದರೆ ಬೋರ್ನಲ್ಲಿ ಬಿಡುವಾಗ ಅದ್ರ ಪ್ರೋಸೆಸ್ ಬೇರೆ. ಬಟ್ ನಾನು ನಿಮಗೆ ಇಲ್ಲಿ ತಿಳಿಸ್ತಕ್ಕಂಥದ್ದು ಸಬ್ಮರ್ಸಿಬಲ್ ಅಂದರೆ ಏನು ಅಂತಂದರೆ ಪಂಪು ಮತ್ತು ಮೋಟ್ರು, ಅದನ್ನು ಸಬ್ ಅಂತ ಕರಿತೀವಿ. ಅಂದರೆ ಪಾರ್ಟ್, ಭಾಗ. ಪಾರ್ಟ್ ಅಂತಂದರೆ ಅದು ಒಂದು ಭಾಗ. ಯಾವ ಭಾಗ? ಪಂಪ್ ಮತ್ತು ಮೋಟಾರಿನ ಭಾಗ. ಇವೆರಡೂ ಕ್ಲಬ್ ಆಗಿ ಕೂತಿದೆ. ಮೋಟ್ರ್ ಅಂತ ಅಂದರೆ ಅದೊಂದು ತಿರುಗುವಂಥ ಸಾಧನ. ನೀವು ಯಾವುದೇ ಮೋಟ್ರ್ಸ್ಗಳನ್ನು ನೋಡ್ರಿ, ಅದು ತಿರುಗುವಂಥ ಸಾಧನ. ಅದನ್ನು ನಾವು ಬಳಸ್ಕೊಂಡು, ಮೋಟ್ರನ್ನ ಬಳಸ್ಕೊಂಡು ಅದ್ರ ಮೇಲೆ ನಾವು ಒಂದು ಪಂಪ್ ಅನ್ನೋ ಒಂದು ಸಾಧನವನ್ನು ಅಳವಡಿಸಿದ್ದೀವಿ. ಸೊ ಅವಾಗ ಏನಾಗ್ತದೆ, ಅದು ನೀರನ್ನು ಎತ್ತಲಿಕ್ಕೆ ಸಹಾಯ ಮಾಡ್ತದೆ. ಪಂಪ್ ಏನು